ಸಮಾಜ ಕಲ್ಯಾಣ ಅಧಿಕಾರಿ ರಾವುತಪ್ಪ ಸೇವೆಯಿಂದ ಅಮಾನತಿಗೆ ವಿದ್ಯಾರ್ಥಿಗಳ ಆಗ್ರಹ. ವಸತಿ ನಿಲಯದಲ್ಲಿ ಅವ್ಯವಸ್ಥೆಯ ಕುರಿತು ವಿದ್ಯಾರ್ಥಿಗಳ ದಿಢೀರ್ ಪ್ರತಿಭಟನೆ. ಶಹಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿರುವ ಸರ್ಕಾರಿ ಮೆಟ್ರಿಕ್ ನಂತರ ಬಾಲಕರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಸತಿ ನಿಲಯದಲ್ಲಿ ಅಡುಗೆ ಕೋಣೆ, ಶೌಚಾಲಯ ಸ್ವಚ್ಛತೆ ಮಾಡಲು ಮನವಿ ಮಾಡಿಕೊಂಡಿದ್ದರೂ ಸಹ ಇನ್ನೂವರೆಗೂ ಸ್ವಚ್ಛತೆ ಮಾಡದೆ ನಿರ್ಲಕ್ಷ್ಯತನವನ್ನ ತೋರುತ್ತಿರುವ ಸಮಾಜ ಕಲ್ಯಾಣ ಅಧಿಕಾರಿಗಳಾದ ರಾವುತಪ್ಪ ಅವರನ್ನ ಕೂಡಲೇ ಅಮಾನತುಗೊಳಿಸಲು ವಿದ್ಯಾರ್ಥಿಗಳು ಆಗ್ರಹಿಸಿ ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಸರ್ಕಾರಿ ಮೆಟ್ರಿಕ್ ನಂತರ ಬಾಲಕರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಸತಿ ನಿಲಯದಲ್ಲಿ ಸ್ವಚ್ಛತೆ ಇಲ್ಲದೆ ವಿದ್ಯಾರ್ಥಿಗಳು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ರಾತ್ರಿಯಾದರೆ ಸಾಕು ಸೊಳ್ಳೆಗಳ ಕಾಟದಿಂದ ವಿದ್ಯಾರ್ಥಿಗಳು ಬೇಸತ್ತಿದ್ದಾರೆ. ನಿಲಯದ ಬಾತ್ರೂಮ್ ಕೋಣೆಗಳು ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿವೆ. ಅಲ್ಲದೆ ಕೋಣೆಯ ಕೆಲ ಕಿಟಕಿಗಳು ಗಾಜು ಪುಡಿ ಪುಡಿಯಾಗಿ ಮುರಿದು ಹೋಗಿದ್ದು ಅದನ್ನು ಸರಿಪಡಿಸುವಂತೆ ಮನವಿ ಮಾಡಿಕೊಳ್ಳಲಾಗಿತ್ತು. ಸುಮಾರು 6 ತಿಂಗಳು ಗತಿಸಿದರೂ ಇನ್ನೂವರೆಗೂ ಇಲ್ಲಿನ ಸಂಬಂಧಪಟ್ಟ ತಾಲೂಕಾ ಸಮಾಜ ಕಲ್ಯಾಣಾಧಿಕಾರಿಗಳಾದ ರಾವುತಪ್ಪ ಇವರು ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ ಎಂದು ದೂರಿದರು. ಈ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಪ್ರದೀಪ್ ಅಣಬಿ ಮಾತನಾಡಿ, ಸಮಾಜ ಕಲ್ಯಾಣ ಅಧಿಕಾರಿಗಳ ಮೇಲೆ ಈಗಾಗಲೇ ಸಾಕಷ್ಟು ಭ್ರಷ್ಟಾಚಾರ ಆರೋಪ ಕೇಳಿಬಂದಿದ್ದು ಅವರನ್ನ ಕೂಡಲೇ ಬೇರೆಡೆ ಎತ್ತಂಗಡಿ ಮಾಡಲು ಅವರು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ವಿದ್ಯಾರ್ಥಿಗಳ ವಿವಿಧ ಭರವಸೆಗಳನ್ನು ಈಡೇರಿಸುವುದಾಗಿ ಹೇಳಿದರು. ಅಧಿಕಾರಿಗಳ ಮೇಲೆ ಶಿಸ್ತು ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮಹೇಂದ್ರ ಪ್ರಸಾದ್, ರಾಮು, ಆಕಾಶ್, ಭೀಮರಾಯ್, ರೋಹಿತ್, ಸುನೀಲ್, ಆನಂದ್, ಪರಶುರಾಮ್, ಹುಲಗಪ್ಪ, ಮಂಜುನಾಥ್, ದೇವರಾಜ್ ಇನ್ನಿತರರು ಉಪಸ್ಥಿತರಿದ್ದರು.
ಅಷ್ಟು ಲೇಟ್ ಆಯ್ತಲ್ರಿ ಮೇಡಮ್. ಲೇಟಾಗಿ ಯಾಕೆ ಬಂದ್ರೆ ಕ್ವಶನ್ ಮಾಡ್ತಾರೆ ನಮಗೆ. 50 ಪ್ಲೇಟ್ನಾಗ ಎಷ್ಟು ಮೇಡಮ್? ನೋಡ್ರಿ ಮೇಡಮ್, ಸರಿ, ನಿಮ್ಮ ಪ್ರಕಾರ ಓಕೆ, 12 ಗಂಟೆಗೆ ಊಟ ಬರ್ತಾರೆ. ಮೇಡಮ್ ರೀ, ನಿಮ್ಮ ಪ್ರಕಾರ 12 ಗಂಟೆಗೆ ಊಟಕ್ಕೆ ಬರ್ತಾರೆ, ಓಕೆ. ಯಾಕಂತ ಕೇಳ್ರಿ ಮೇಡಮ್ ರೀ, ಫುಡ್ ಯಾವಾಗ ಕೊಡ್ತೀರಿ ಸರ್ ಅಡಿಗೆ ಮಾಡೋದು ನೀವು? ಊಟ ಯಾವಾಗ ರೆಡಿ ಆಗ್ತದೆ ಸರ್?
ರೊಟ್ಟಿ ಎಷ್ಟು ಗಂಟೆಗೆ ರೆಡಿ ಆಗ್ತಾವ ನೀವು ಹೇಳ್ರಿ.
2 ಗಂಟೆಗೆ ಊಟ ಮೇಡಮ್, ನಾವು ಊಟ ಮಾಡಮ್ರಿ. 50 ಪ್ಲೇಟ್ನಾಗ 210 ಜನ ಊಟ ಮಾಡ್ಬೇಕಾದ್ರೆ ಎಷ್ಟಾಗುತ್ತೆ ಮೇಡಮ್? 4 ಗಂಟೆ ಆದ್ರೂ ಆಗುತ್ತೆ ಮೇಡಮ್.
ಮೇಡಮ್, ನಾವು ಈಗ
ಅದ್ರಲ್ಲೇ ದನ ಮನುಷ್ಯರ್ರಿ ನೋಡ್ಬರ್ರಿ ಇದ್ರೊಳಗ.